ಸಮಾನತೆ. ಬರೀ ಜಾತಿಯಿಂದ ಅಲ್ಲ, ಇಷ್ಟೆಲ್ಲ ಆಗ್ಬೇಕಂತೆ. ಇಷ್ಟೆಲ್ಲ ಆದಾಗ ಮಾತ್ರ ಸಮಾನತೆ. ಅದಕ್ಕೆ ಅವ್ರು ಏನಂತಾರೆ ಅಂದ್ರೆ ಸಮತೆ ಜಲ ಅಂತ ಕರಿತಾ ಇದ್ದಾರೆ. ಸಮತೆ ಜಲ ಅಂದ್ರ ಅವನ ಆಚರಣೆ ಮಾಡಿದ್ರ ಆ ಜಲದೊಳಗ ನಾವು ಮೈ ತೊಳೆ ತೊಳೆದುಕೊಂಡಂಗ ಏನ್ರಿ, ಆ ಜಲದೊಳಗಡೆ ನಾವು ಮೈ ತೊಳೆದುಕೊಂಡಂಗ ಅನ್ನುವಂಥದನ್ನ ಹೇಳ್ತಾರೆ. ಹಾಗಾದ್ರೆ ಒಂದೊಂದಾಗಿ ನಾವು ನೋಡ್ಕೊಂಡು ಬರೋಣ. ಇದಕ್ಕೆ ಸಾಕ್ಷಿ ವಚನನೂ ಕೂಡ ನೋಡೋಣ. ಕರುಣಾಜಲ, ವಿನಯ ಜಲ, ಸಮತಾ ಜಲ. ಕರುಣಾ ಜಲವೇ ಗುರುಪಾದೋದಕ, ವಿನಯ ಜಲವೇ ಲಿಂಗ ಪಾದೋದಕ, ಸಮತಾ ಜಲವೇ ಜಂಗಮ ಪಾದೋದಕ. ಗುರುಪಾದೋದಕದಿಂದ ಸಂಚಿತ ಕರ್ಮ ನಾಸ್ತಿ. ಏನ್ರಿ, ಸಂಚಿತ ಕರ್ಮ ನಾಸ್ತಿ ಆಗ್ತತಿ ಗುರುಪಾದೋದಕದಿಂದ. ಲಿಂಗ ಪಾದೋದಕದಿಂದ ಪ್ರಾರಬ್ಧ ಕರ್ಮ ನಾಸ್ತಿ. ಹೌದಾ? ನಮ್ಮ ಹಣೆ ಬರದಾಗ ಇದ್ದಿದ್ದ ಅಕ್ಕ ಅಂತಿರ್ತಾರೆ ನೋಡ್ರಿ, ಅದಕ್ಕೆ ಪ್ರಾರಬ್ಧ ಕರ್ಮ ಅಂತಿರ್ತಾರೆ. ಆದ್ರೆ ಹಣೆ ಬರಹ ಅಲ್ಲ ಅದು. ಏನ್ರಿ, ಹಣೆ ಬರಹವನ್ನು ನಂಬಿ ಬದುಕಬಾರ್ದಂತ. ಏನ್ರಿ, ಕೈ ರೇಖೆಗಳನ್ನು ಕೂಡ ನಂಬಿ ಬದುಕಬಾರ್ದಂತ. ಹಾಗಾದ್ರೆ ಏನು ನಂಬಿ ಬದುಕ್ ಬದುಕಬೇಕು ಅಂದ್ರ ನಮ್ಮ ರಟ್ಟೆಯ ಶಕ್ತಿಯನ್ನ ನಂಬಿ ಬದುಕಬೇಕಂತೆ. ಅರ್ಥ ಆಯ್ತು? ನಮ್ಮ ರಟ್ಟೆಯ ಶಕ್ತಿಯನ್ನ ನಂಬಿ ಬದುಕಬೇಕು ಅಂದ್ರೆ ಹಣೆ ಬರವನ್ನು ತೊಡೆಯುವಂತಹ ಶಕ್ತಿ ಶರಣನಲ್ಲಿದೆ ಅಂತೆ. ಹಣೆಯ ದುರ್ಲಿಖಿತವನ್ನ ತೊಡೆದು ಹಾಕಿದೆ ಅಂತಾರೆ ಅಕ್ಕ. ಏನ್ರಿ, ಹಣೆ ಬರದ ದುರ್ಲಿಖಿತವನ್ನ ತೊಡೆದೆ ನಾನು ಅಂತಾರೆ. ಕಾಮನ ಗೆಲಿದೆನು ಬಸವಣ್ಣ ನಿಮ್ಮ ದಯೆಯಿಂದ. ಹೌದ್ರಿ? ಆ ವಚನದಲ್ಲಿ ಹೇಳ್ತಾರೆ, ಹಣೆ ಬರಹದ ದುರ್ಲಿಖಿತವನ್ನ ತೊಡೆದು ಹಾಕಿದೆ ಅನ್ನುವಂಥದ್ದು. ಅದಕ್ಕಾಗಿ ಇಲ್ಲಿ ಏನ್ ಹೇಳ್ತಾರೆ ಅಂತಂದ್ರೆ, ಗುರುಪಾದೋದಿಕದಿಂದ ಸಂಚಿತ ಕರ್ಮ ನಾಸ್ತಿ, ಲಿಂಗ ಪಾದೋದಿಕದಿಂದ ಪ್ರಾರಬ್ಧ ಕರ್ಮ ನಾಸ್ತಿ, ಜಂಗಮ ಪಾದೋದಕದಿಂದ ಆಗಾಮಿ ಕರ್ಮ ನಾಸ್ತಿ. ಜಂಗಮ ಪಾದೋದಕದಿಂದ ಆಗಾಮಿ ಕರ್ಮ ನಾಸ್ತಿ ಆಗ್ತವೆ. ಇಂತಿ ತ್ರಿವಿಧೋದಕದಿಂದ ತ್ರಿವಿಧ ಕರ್ಮ ನಾಸ್ತಿ. ಇದು ಕಾರಣ ಕೂಡಲ ಚನ್ನ ಸಂಗಮ ದೇವ ತ್ರಿವಿಧೋದಕವ ನಿಮ್ಮ ಶರಣನೇ ಬಲ್ಲ. ಯಾರಿಗ್ ಗೊತ್ತದವ ಇವು ತ್ರಿವಿಧೋದಕ ಅಂದ್ರ? ಮೂರು ಉದಕಗಳು ಅಂದ್ರ ಶರಣನಿಗೆ ಮಾತ್ರ ಗೊತ್ತಾಗ್ಲಿಕ್ಕೆ ಸಾಧ್ಯ, ಬೇರೆದವರಿಗೆ ಅದು ಅರ್ಥ ಆಗೋದಿಲ್ಲ ಅನ್ನುವಂಥ ಮಾತನ್ನ ಹೇಳ್ತಾರೆ. ಹಾಗಾದ್ರೆ ದಶವಿಧ ಪಾದೋದಕಗಳನ್ನ ಒಂದೊಂದಾಗಿ ನೋಡ್ಕೊಂಡು ಹೋಗೋಣ. ಸದ್ಗುರುವಿನ ಉಪದೇಶವನ್ನು ಭಕ್ತಿಯಿಂದ ಆಲಿಸಿ ಅಳವಡಿಸಿಕೊಂಡು ಆಚರಿಸಿದಾಗ ನಮಗೆ ಗುರುಕರುಣೆ ಹರಿದು ಬರುತ್ತದೆ. ಆ ಹರಿದು ಬರುವಂತಹ ಗುರು ಕರುಣೆಯೇ ಗುರುಪಾದೋದಕವೆನಿಸುತ್ತದೆ. ಗುರುವಿನಿಂದ ಗುರು ಕರುಣೆ ಶಿಷ್ಯನಿಗೆ ಹರಿದು ಬರಬೇಕು. ಆ ರೀತಿಯಲ್ಲಿ ಗುರುವಿನಲ್ಲಿ ಶಿಷ್ಯನು ನಡೆದುಕೊಳ್ಳಬೇಕು. ಏನ್ರಿ, ಏನ್ ಮಾಡಬೇಕು? ಗುರುವಿನ ಕೂಡ ಶಿಷ್ಯ ಆ ಗುರುವಿನ ಕರುಣೆ ಹರಿದು ಬರುವಂತೆ ನಡೆದುಕೊಳ್ಳಬೇಕು. ಅರ್ಥ ಆಯ್ತಲ್ಲ? ಗುರುವಿನ ವಿರುದ್ಧ ಹೋದ್ವಿ ಅಂದ್ರ ಹರಿದು ಬರ್ತೈತೆ ಏನದು? ಇಲ್ಲ. ಗುರುವಿನಂತೆ, ಗುರುವಿನ ಉಪದೇಶದಂತೆ ನಡೆದುಕೊಳ್ಬೇಕು. ಈ ಗುರು ಪಾದೋದಕದಿಂದ ನಮಗೆ ಒಳ್ಳೆಯ ದಿವ್ಯ ಗುಣಾದಿಗಳು ಬೆಳೆದು ಸಕಲ ಜೀವಿಗಳಲ್ಲಿ ಕರುಣೆ ಉಂಟಾಗುತ್ತದೆ. ಅದಕ್ಕೆ ಕರುಣಾಜಲ ಅಂತನೂ ಹೇಳ್ತಾರೆ. ಏನ್ರಿ, ಇದರಿಂದ ಕರುಣೆ ಉಂಟಾಗ್ತದ. ಅದೇ ಗುರು ಪಾದೋದಕ, ಅದೇ ಕರುಣಾಜಲ. ಸಕಲ ಜೀವಿಗಳಲ್ಲೂ ಕರುಣೆ ಉಂಟಾಗ್ತದ. ಯಾರ್ಲಿಂದ ಅಂದ್ರ ಗುರುವಿನ ಉಪದೇಶದಿಂದ ಒಳ್ಳೆ ಗುಣಾದಿಗಳು ಬಂದು ಎಲ್ಲ ಸಕಲ ಜೀವಾತ್ಮರನ್ನು ಕೂಡ ಕರುಣೆಯಿಂದ ನೋಡಿದಾಗ ಅದಕ್ಕೆ ಗುರುಪಾದೋದಕ ಅಥವಾ ಕರುಣಾಜಲ ಎಂದು ಹೇಳುತ್ತಾರೆ ಅನ್ನುವಂಥದ್ದು. ಇನ್ನ ಸದ್ಗುರುವಿನ ಉಪದೇಶದಿಂದ ಸಕಲ ಶರಣರಲ್ಲಿ, ಗುರುವಿನಲ್ಲಿ, ದೇವನಲ್ಲಿ ನಾನು ವಿನಯವಂತನಾಗಿರಬೇಕು ಎಂಬ ಗುಣ ಬೆಳೆಯುತ್ತದೆ. ಅದೇ ವಿನಯ ಪಾದೋದಕ. ಏನ್ರಿ, ಸದ್ಗುರುವಿನ ಉಪದೇಶದಿಂದ ಶರಣನಿಗೆ ಏನು ಬರ್ತೈತಿ ಅಂತಂದ್ರೆ ವಿನಯ ಗುಣ ಬರ್ತದ. ಆ ವಿನಯ ಗುಣವೇ ಏನು ಅಂತಂದ್ರೆ ವಿನಯ ಪಾದೋದಕ ಅನ್ನುವಂಥದ್ದು. ಇನ್ನು ಮುಂದೆ ಹೇಳ್ತಾರೆ, ಸದ್ಗುರುವಿನ ಉಪದೇಶದ ಅರಿವಿನಿಂದ ಎಲ್ಲರನ್ನೂ ಸಮಾನತೆಯಿಂದ ಕಾಣುವಂತಹ ಗುಣ ಬರುತ್ತದೆ. ಆ ಉಪದೇಶದಿಂದ ಸಮಾನತೆಯಿಂದ ಕಾಣ್ತಕ್ಕಂಥದ್ದು ಬರ್ತದ. ಆ ಸಮಾನತೆಯೇ ಯಾವುದು ಅಂತೇಳಂದ್ರೆ ಸಮಾನತೆಯ ಜಲ, ಅಂದ್ರೆ ಸಮತೆ ಕರುಣೋದಕ ಅನ್ನುವಂಥದ್ದು. ಇನ್ನು ಸಾಧಕನು ಬುದ್ಧಿ, ಮನಸ್ಸು, ಪ್ರಜ್ಞೆ ಇವುಗಳ ದುಷ್ಟ ಮಾರ್ಗಕ್ಕೆ ಎಳೆಸುತ್ತವೆ. ಆದ ಕಾರಣ ಅವುಗಳನ್ನು ದುಷ್ಟ ಮಾರ್ಗಕ್ಕೆ ಎಳೆಸದಂತೆ ಎಚ್ಚರದಿಂದಿರುವುದೇ ಅವಧಾನೋದಕ. ಯಾವ್ಯಾವುದ್ರಲ್ಲಿ ಎಚ್ಚರದಿಂದ ಇರಬೇಕು ಅಂದ್ರ ಬುದ್ಧಿ, ಮನಸ್ಸು ಮತ್ತು ಪ್ರಜ್ಞೆ ಇವುಗಳಲ್ಲಿ ಎಚ್ಚರದಿಂದ ಇರಬೇಕು. ಇವುಗಳು ಏನ್ ಮಾಡ್ತಾವ ನಮ್ಮನ್ನ ಅಂತೇಳಂದ್ರೆ ದುಷ್ಟ ಮಾರ್ಗಕ್ಕೆ ಎಳೆಸ್ತವೆ. ಆ ದುಷ್ಟ ಮಾರ್ಗಕ್ಕೆ ಎಳೆಸುವನ್ನ ಒಳ್ಳೆ ಮಾರ್ಗಕ್ಕೆ ನಮ್ಮ ಬುದ್ಧಿ, ಮನಸ್ಸು, ಪ್ರಜ್ಞೆಯನ್ನ ಕರೆದುಕೊಂಡು ಬಂದಾಗ ಅದು ಅಪ್ಯಾಯನೋದಕ ಆಗುತ್ತದೆ ಅನ್ನುವಂಥದ್ದನ್ನು ಹೇಳ್ತಾರೆ.